Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಒಂದು 35 ಕಿಲೋಮೀಟರ್ ದೂರದಲ್ಲಿದ್ದೀನಿ. ನಿಮಗೆ ಕಾಣಿಸ್ತಾ ಇದೆ, ಅಲ್ಲಿ ಬೈಕ್ ಹೋಗ್ತಾ ಇದೆ ನೋಡಿ, ಬೈಕ್ ಹೋಗ್ತಾ ಇದೆ. ಅದು ಈ ಜಮೀನಿಗೆ ಸರ್ವಿಸ್ ರೋಡು. ಅಂದರೆ ನಿಮಗಿನ್ನು ಓನರ್ ಹೇಳುವ ಪ್ರಕಾರ ಆ ಮನೆಗಳು ಕಾಣಿಸ್ತಾ ಇದ್ದಾವಲ್ಲ, ಅಲ್ಲಿಂದ ಅಲ್ಲಿ ತಾರ್ ರೋಡ್ ಇದೆ, ಅಲ್ಲಿಂದ ಈ ಜಮೀನಿಗೆ ನೇರವಾಗಿ ದಾರಿ ಮಾಡಿಸ್ಕೊಡ್ತೀನಿ ಈ ಜಮೀನು ತಗೊಳ್ಳೋರಿಗೆ ಅಂತ ಭರವಸೆನೂ ಕೊಟ್ಟಿದ್ದಾರೆ. ಇನ್ನು ಈ ಜಮೀನು 36 ಎಕರೆ 29 ಕುಂಟೆ ಇರುವಂಥ ಜಮೀನು. ಇನ್ನು ಅಲ್ಲಿ ಮನೆ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಹಿಡಿದು ಈ ಕಡೆ ಅವರು ಹೋಗ್ತಾ ಇದ್ದಾರೆ ನೋಡಿ, ಅಲ್ಲಿವರೆಗೂ ಇದೆ. ಮತ್ತು ಈ ಕಡೆ ಆ ಹುಡುಗ ಕಾಣಿಸ್ತಿದ್ದಾನಲ್ಲ, ಅಲ್ಲಿಂದ ನಿಮಗೆ ಏಕ ಈ ಕಡೆ ಆ ಮರಗಳಿರೋವರೆಗೂ ಇದೆ ಜಮೀನು. ನೋಡಿ, ಅಲ್ಲಿ ಹೊಂಗೆ ಮರ ಕಾಣಿಸ್ತಾ ಇದೆಯಾ, ಅಲ್ಲಿವರೆಗೂ ಇದೆ. ಟೋಟಲಿ 36 ಎಕರೆ. ಇನ್ನು ಮಣ್ಣಿನ ವಿಚಾರಕ್ಕೆ ಬರೋದಾದರೆ ನೋಡಿರಿ, pure red soil, pure red soil, ಕೆಂಪು ನೆಲ. ಇನ್ನು ಕಡಲೆಕಾಯಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇನ್ನು ಈ ನೀರಿನ ವಿಚಾರಕ್ಕೆ ಬರೋದಾದರೆ, ಅಂದರೆ ಈ ಜಮೀನಿಗೆ ನೀರಿನ ಫೋರ್ಸ್ ಬಗ್ಗೆ ಹೇಳೋದಾದರೆ ನೋಡಿರಿ, ನಿಮಗೆ ಅಲ್ಲಿ ಕಾಣಿಸ್ತಾ ಇದೆ ಅಗ್ರಿಕಲ್ಚರ್ ಲ್ಯಾಂಡ್. ಇನ್ನು ಈ ಕಡೆ ಕೂಡ ಕಾಣಿಸ್ತಾ ಇದೆ ನಿಮಗೆ ಅಗ್ರಿಕಲ್ಚರ್ ಲ್ಯಾಂಡ್. ನೋಡಿರಿ, ಈ ಕಡೆ ಎಲ್ಲ ಫುಲ್ ಅಗ್ರಿಕಲ್ಚರ್ ಲ್ಯಾಂಡ್. ನೀರಿನ ಸಮಸ್ಯೆ ಯಾವುದೇ ರೀತಿ ಇಲ್ಲಿ ಇಲ್ಲ, ತುಂಬ ಚೆನ್ನಾಗಿದೆ. ಮತ್ತು ಈ ಜಮೀನಿನಲ್ಲಿ ಯಾವುದೇ ರೀತಿ ಕರೆಂಟಿನ ಮೇನ್ ಲೈನ್ ಕೂಡ ಹೋಗಿಲ್ಲ. ನೀವು ಅಲ್ಲಿ ದೂರದಲ್ಲಿ ನಿಮ್ಗೆ ಕಾಣಿಸ್ತು ಅಂತ ತಿಳ್ಕೊಬೋದು, ದೂರ ಇದೆ ಅದು. ಯಾವುದೇ ರೀತಿ ಈ ಜಮೀನಿಗೂ ಅದಕ್ಕೂ ಸಂಬಂಧ ಇಲ್ಲ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ಮನವಿ. ನಿಮ್ಮ ಸ್ನೇಹಿತರು ಅಥವಾ ಬಂಧು ಬಳಗ ಯಾರಾದರೂ ಜಮೀನು ಮಾರಾಟ ಮಾಡುವಂಥವರು ಇದ್ದರೆ ಕೆಳಗೆ ನನ್ನ ನಂಬರು ಡಿಸ್ಪ್ಲೇ ಆಗ್ತಾ ಇರುತ್ತೆ, ಆ ನಂಬರ್ ಅವ್ರಿಗೆ ಕೊಡಿ. ಅವರ ಜಮೀನಿಗೆ ಹೋಗಿ ಅವರ ಜಮೀನನ್ನು, ಅಂದರೆ ಮಾರಾಟ ಮಾಡುವ ಜಮೀನನ್ನು ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿ ಅವರ ಜಮೀನನ್ನು ಮಾರಿಸಿ ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾನೇ ಇರ್ತೀವಿ.
ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಂಡು ವೀಡಿಯೋ ನೋಡಿದ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಜಮೀನಿನ ಹುಡುಕಾಟದಲ್ಲಿದ್ದಂಥವರಿಗೆ ಈ ವಿಡಿಯೋನ ಶೇರ್ ಮಾಡ್ಬೋದು, ಅಂಥವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಜಮೀನಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.